ನಮಸ್ಕಾರ, ನಾನು ನವೀನ್. ಇದು first day first show Kannada. So ಬೆಳ್ ಬೆಳಗ್ಗೆ ಕಾಫಿ ಕುಡಿತಾ ಗಾಂಧಿ ಬಜಾರ್ ಮೇನ್ ರೋಡಲ್ಲಿ ಒಂದು ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಕ್ಸ್ಪೀರಿಯನ್ಸೇ ತುಂಬ ಹೊಸದಾಗಿದೆ, ಚೆನ್ನಾಗಿದೆ ನನಗೆ. ಸೊ ಹೇಗೆ ಅನಿಸ್ತಾ ಇದೆ ನಿಮಗೆಲ್ಲ?
ಅದೇ ಎಲ್ರಿಗೂ ಎಕ್ಸೈಟ್ಮೆಂಟ್ ಹೈ ಇದೆ. ಈಗ ಮೂವಿ ಇನ್ನೇನು ರಿಲೀಸ್ ಆಗ್ತಿದೆ ಹತ್ತನೇ ತಾರೀಕು. So we're all excited. ನೋಡ್ ನೋಡ್ಬೋದು ನೀವೇ, ಪ್ರಮೋಷನ್ಸ್ ಫುಲ್ ಸ್ವಿಂಗ್ ಅಲ್ಲಿ ನಡೀತಾ ಇದೆ.
ಅದೇ ನನಗೆ ಇಲ್ಲಿ ಮಾಡೋಣ ಅಂತ ಅಂದ್ರಲ್ಲ ನಿಮ್ಮ ಟೀಮವರು, ನನಗೆ ಇಷ್ಟ ಆಯ್ತು. ಯಾಕೆ ಅಂತ ಸಿನಿಮಾ ಥೀಮ್ಗೂ ಇಲ್ಲಿ ಮಾಡ್ತಾ ಇರೋ ಲೊಕೇಶನ್ಗೂ ತುಂಬ ಸೂಟ್ ಆಗುತ್ತೆ.
ಹೌದು
ನಿಮ್ಮ ಸಿನಿಮಾನು ಜನರ ಜೊತೆನೇ ಇದೆ, ಅವ್ರ ಲೈಫ್ ಜೊತೆನೇ ಇದೆ. ನಮ್ಮ ಇಂಟರ್ವ್ಯೂನ ಹಂಗೆ ನಡೀತಾ ಇದೆಯಲ್ಲ ಆರಾಮಾಗಿ.
ಹೌದು. ಅಂದ್ರೆ ಇನ್ನೊಂದೇನು ಅಂತಂದ್ರೆ ಆ, ನಮ್ಮ ಸಿನಿಮಾನಲ್ಲಿ ಅರೌಂಡ್ ನಾನ್ನೂರು ಲೊಕೇಶನ್ಸ್ನ ಎಕ್ಸ್ಪ್ಲೋರ್ ಮಾಡಿದೀವಿ, ಶೂಟ್ ಮಾಡಿದೀವಿ.
ಹ್ಞೂ ಹ್ಞೂ
ಇಲ್ಲೇ ಬೆಂಗಳೂರು, ಸೌತ್ ಬೆಂಗಳೂರಲ್ಲಿ.
ಅದೆಲ್ಲನೂ ಇಲ್ಲೇನೆ, ಸೌತ್ ಬೆಂಗಳೂರಲ್ಲೇನೆ.
ಹ್ಞೂ
ಆ್ಯಂಡ್ ಅದಕ್ಕೆ ಪ್ರಾಬ್ಲಿ ಮೋರ್ ರಿಲೇಟಿವಿಟಿ ನಮ್ಮೆಲ್ಲರಿಗೂ ಈ ಏರಿಯಾ ಅಂತ. ಅದಕ್ಕೆ ಡೈರೆಕ್ಟರ್ ಇಲ್ಲೇ ಮಾಡಿ ಅಂತಂದ್ರು ಇವತ್ತು ಇಂಟರ್ವ್ಯೂನ.
ಹಾಂ, ಸೂಪರ್ ಸರ್. ಈಗ ನನಗೆ ಸರು ಮೇಡಮು ಪರಿಚಯ ಇದ್ದಾರೆ. ಲಾಸ್ಟ್ ಟೈಮೆಲ್ಲ ಇಂಟರ್ವ್ಯೂಸ್ ಮಾಡಿದವ್ರದ್ದು. ನಿಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ.
ನನ್ನ ಹೆಸರು ಪ್ರಸನ್ನ ಶೆಟ್ಟಿ ಅಂತ.
ಹ್ಞೂ
ಬೇಸಿಕಲಿ ಥಿಯೇಟರ್ ಆರ್ಟಿಸ್ಟ್. ಒಂದು ಸಂಚಾರಿ ಥಿಯೇಟರ್ ಅನ್ನೋ ಒಂದು ಟ್ರೂಪಿಂದ ಆರ್ಟಿಸ್ಟ್ ಆಗಿ ಬಂದು ಆ, ಕೆಲವು ಸಿನಿಮಾಗಳನ್ನು ಮಾಡಿದ್ದೀನಿ.
ಹ್ಞೂ
ಅಪೂರ್ವ ಜೊತೆ ಎರಡನೇ ಸಿನಿಮಾ, ಲಾಸ್ಟ್ ಸಿನಿಮಾ ನಾನು ಅದು ಮತ್ತು ಸರೋಜ ಅಂತ ಅಲ್ಲಿ ಮಾಡಿದ್ವಿ.
ಓ ಹಾಂ ಹಾಂ
ಅದಾದಮೇಲೆ ಈ ಸಿನಿಮಾ ಮಾಡ್ತಾ ಇರೋದು.
ಹ್ಞೂ
ಇದು ನನ್ನ ಇಂಟ್ರೊಡಕ್ಷನ್.
ಓಕೆ ಸರ್, ಫಸ್ಟು ಈ ಸಿನಿಮಾ ಟೈಟ್ಲ್ ಬಂತಲ್ಲ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ. ಆ್ಯಕ್ಚುಲಿ ನಾನು ಏನು ಅಂದ್ಕೊಂಡೆ ಅಂದರೆ, ಏನೋ ಮೆಟಫರ್ ಥರ, ಅಂದರೆ ನಮ್ಮ ಲೈಫಿಗೆ ನಾವು ಜವಾಬ್ದಾರಿನೋ ಅಥವಾ ಆ ಥರದ್ದೇನೋ ಅಂತ ಅಂದ್ಕೊಂಡೆ. ನಮ್ಮ ಲೈಫಲ್ಲಿ ಏನಾಗುತ್ತೆ ಅದಕ್ಕೆ ನಾವು ಜವಾಬ್ದಾರಿ ಆ ಥರದ್ದು ಅನ್ನೋ ಥರ. ಬಟ್ ಇಲ್ಲ, ಟ್ರೈಲರ್ ನೋಡಿದಾಗ ಅನ್ಸೋದು ವಸ್ತುಗೆ ಜವಾಬ್ದಾರಿ ಅಂತ.
Actually you have caught the crux of the cinema very well. ಅಂದ್ರೆ ನಮ್ಗೆ ಅದು ಖುಷಿ ಆಗಿದ್ದು, ಟ್ರೈಲರ್ ಮೂಲಕ ಜನಕ್ಕೆ ಆ ಫಿಲಾಸಫಿ ರೀಚ್ ಆಗ್ತಿದೆಯಲ್ಲ, ಅದು ಖುಷಿ ಇದೆ. ನೀವು ಹೇಳಿದ್ದೇ ಫಿಲಾಸಫಿ. ಅಂದ್ರೆ ನಮ್ಮ ನಾವು ವಸ್ತುಗಳ ಹಿಂದೆ ಹೋಗ್ತಾ ಹೋಗ್ತಾ ನಮ್ಮನ್ನ ನಾವು ಕಳ್ಕೊಂಡ್ಬಿಡ್ತೀವಿ ಅನ್ನೋದೇ ಈ ಸಿನಿಮಾದ ಫಿಲಾಸಫಿ. ಸೊ ಅದನ್ನ ಒಂದು ಎಂಟರ್ಟೈನಿಂಗ್ ಸಿನಿಮಾ ಮುಖಾಂತರ, ಒಂದು ಪ್ರಾಪರ್ ಕಮರ್ಷಿಯಲ್ ಸಿನಿಮಾ ಮುಖಾಂತರ ಜನಕ್ಕೆ ತಿಳ್ಸೋದಿಕ್ಕೆ ಹೋಗಿದೆ.
ಹ್ಞೂ ಟೈಟ್ಲ್ ಆ್ಯಕ್ಚುಲಿ ಯಾರು ಇಟ್ಟಿದ್ದು? ಸೂಪರ್ ಆಗಿದೆ ಆ್ಯಕ್ಚುಲಿ
ಡೈರೆಕ್ಟರ್ ಅಂದ್ರೆ I think ಅವರೆಲ್ಲರೂ ಕೋರ್ ಟೀಮ್ ಏನಿದೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಒಂದಷ್ಟು ಡಿಸ್ಕಸ್ ಮಾಡಿದ್ರಂತೆ.
ಅವ್ರಿಗೇನೆ.
ಮಾಡಿದಾಗ ಒಂದ್ ಎರಡು ಮೂರು ಚೇಂಜ್ ಮಾಡಿ ಕೊನೆಗಿಲ್ಲ ಇದೇ ಚೆನ್ನಾಗಿದೆ ಅಂತ ಇದನ್ನೇ ಫೈನಲೈಸ್ ಮಾಡಿದ್ದು ಅಂತ ಹೇಳಿದ.
ಇದೇ ಇದೇ ಫಸ್ಟ್ ಟೈಟಲ್ ಅಂತೆ.
ಹಾ
ಇದಾದ್ಮೇಲೆ ತುಂಬಾ ಟೈಟಲ್ಗಳು ಅವರು ಡಿಸ್ಕಷನ್ ಮಾಡಿದ್ರು ಕೂಡ ಅಟ್ ಲಾಸ್ಟ್ ಇದೇ ಟೈಟಲ್ ಉಳ್ಕೊಂಡಿದ್ದು.
ಅದೇ ತುಂಬ ಜನಕ್ಕೆ ಟೈಟಲ್ ಹೇಳಿದಾಗ ಅದು ಓಕೆ, ವಸ್ತುಗಳ ಜವಾಬ್ದಾರಿ, ಬಟ್ ಟೈಟ್ಲ್ ಏನು ಗುರು ಅಂತ ಅಂತಾರೆ. ಇವಾಗ್ಲೂ ಅದೇ ಹೇಳಿದ್ರು, ಪಾಂಪ್ಲೆಟ್ ಕೊಟ್ವಿ ನಾವು, ಯಾರೋ ಕೇಳಿದ್ರು ಅಂತ. ಸರಿ, ಇದೋಕೆ ಸಿನಿಮಾ ಯಾವ ಸಿನಿಮಾ ಇದು ಅಂತ ಕೇಳ್ತಾ ಇದ್ದಾರೆ ಅವರು.
ಹಾ ಹಾ
ಅದೇ ಅದೇ ನಮ್ಮ ಇಂಟೆನ್ಷನ್ ಆಕ್ಚುಲಿ.
ಹ್ಞೂ
ಹೌದು. ಅಂದ್ರೆ ಈಗ ನೋಡಿ, ಕಥೆನ ಒಂದು ಟ್ರೈಲರ್ ಮುಖಾಂತರ ಬಿಟ್ಕೊಟ್ಬಿಟ್ರೆ ಜನಕ್ಕೆ ಅಲ್ಲಿ ಇನ್ನ ಎಕ್ಸೈಟ್ಮೆಂಟ್ ಫ್ಯಾಕ್ಟರ್ಸ್ ಏನಿರಲ್ಲ. ಸೊ ನಮ್ಮ ಟ್ರೈಲರ್ ಮುಖಾಂತರ ಈ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಿದೆಯಲ್ಲ, that is that was our core intention.
ಹ್ಮ್ ಹ್ಮ್
ಅಂದ್ರೆ ಆ ಫಿಲಾಸಫಿನೂ ಮುಟ್ಟಬೇಕು, because ಎರಡು ಟ್ರೈಲರ್ ಬಿಟ್ಟಿದೀವಿ. Second trailer is more about the emotional side ಸಿನಿಮಾಲಿರೋದು. First trailer is the fun side of the film.
ಹೌದು.
So it's a proper commercial film. ನಾವು ಹೇಳ್ದಂಗೆ ಹಬ್ಬಕ್ಕೆ ಜನ ಥಿಯೇಟ್ರಿಗೆ ಏನಕ್ಕೆ ಬರಬೇಕು ಅಂದ್ರೆ ಈ ತರ ಒಂದು ಎಂಟರ್ಟೈನಿಂಗ್ ಸಿನಿಮಾ ನೋಡಿ ಮಜಾ ಮಾಡ್ಕೊಂಡು ಮನೆಗೆ ಹೋಗ್ಬೇಕು.
ಹ್ಮ್ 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 ಆ್ಯಕ್ಚುಲಿ ನಿಮ್ಮ ನಿಮ್ಮ ಲೈಫಲ್ಲಿ ಯಾವ ವಸ್ತು ಕಳ್ಕೊಂಡಿದ್ದೀರಾ ನೀವು? ಕಳ್ಕೊಂಡು ತುಂಬ ಸಫರ್ ಆಗಿದ್ದು, ಅಯ್ಯೋ ಹೋಗ್ಬಿಡ್ತಲ್ಲ ಗುರು ಅಂತ.
ಅಂದ್ರೆ ಬಹಳಷ್ಟು ವಸ್ತುಗಳನ್ನ ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು, ಒಂದು ಸ್ವಲ್ಪ ಇರ್ರೆಸ್ಪಾನ್ಸಿಬಲ್ ಹಾಗೆ.
ಹಾಂ.
ಬಟ್ ರೀಸೆಂಟಾಗಿ ಒಂದು ಚಿನ್ನದ ವಾಲೆ ಕಳ್ಕೊಂಡೆ, ಅದು ತುಂಬ ಬೇಜಾರಾಗೋಯ್ತು.
ಹ್ಮ್
<laughs> ನನ್ನ ಸ್ಟುಪಿಡಿಟಿಯಿಂದ, ನಾನು ನನ್ನ ಮರುವಿಂದ ಆಗಿದ್ದು.
ಹ್ಮ್
ಸೊ ಅದನ್ನು ಕಳ್ಕೊಂಡಿದ್ದೀನಿ. ಯಾ.
ಸೊ ನನಗೆ ಈಗ ಅರ್ಥ ಆಗ್ತಿರೋದು ಲೈಫಲ್ಲಿ ತುಂಬಾ ಕಳ್ಕೊಂಡಿರೋದಂದ್ರೆ ವಸ್ತು ಅಲ್ಲ, time.
Time time.
I have lost lot of time which I have to make up for.
ಹಾಂ. Hmm.
So ಅದನ್ನ ನಾವು ಹುಷಾ ಹುಷಾರಾಗಿ ಬಳಸ್ತಾ ಹೋದ್ರೆ I think it's the most important thing in life.
ನಾನೊಂದು ವಾಲೆಟ್ ಕಳ್ಕೊಂಡಿದ್ದೆ ಒಂದು ಆಲ್ಮೋಸ್ಟ್ ಲೈಕ್ ಜಸ್ಟ್ ಅವಾಗಷ್ಟೇ ಬೆಂಗಳೂರಿಗೆ ಬಂದು ವಾಪಸ್ ಏನೋ ಒಂದು ತರಕಂದು ಊರಿಗೆ ಹೋದಾಗ ಕಳ್ಕೊಂಡಿದ್ದೆ.
ಹಾಂ ಹಾಂ.
ಸೊ ಅಲ್ಲಿಂದ ಒಂದು ಓ ಸಿ ಡಿ ಇದೆ, ಅವಾಗ ಅವಾಗ ನೋಡೋದು ವಾಲೆಟ್ ಇದೆಯಾ ಇಲ್ಲ ಅಂತ. ಸೊ ಅದು ಈ ಸಿನಿಮಾದಲ್ಲಿ ಕೂಡ ಕನೆಕ್ಟ್ ಆಗ್ತಾ ಇದೆ ಕೆಲವೊಂದು ಕಡೆ ನೀವು ಟ್ರೇಲರ್ ನೋಡಿದ್ರೆ.
ಹ್ಮ್ ಹ್ಮ್
ಸೊ ಅದು ನಾನು ಕಳ್ಕೊಂಡಿರುವಂಥದ್ದು.
ಹ್ಮ್ ರೀಸೆಂಟಾಗಿ ನಾನು ಈ ಉಂಗುರ ಇತ್ತಲ್ವಾ, ಬೀಳ್ಸ್ಕೊಂಡ್ಬಿಟ್ಟಿದ್ದೀನಿ ನಮ್ಮ ಆಫೀಸಲ್ಲೇನೆ. ಹುಡುಕ್ತಾ ಇದ್ದೀನಿ ಮನೆಯಲ್ಲಿ, ಎಲ್ಲೂ ಇಲ್ಲ. ಭಯ ಆಗೋಯ್ತು, ಎಲ್ಲೋಯ್ತು ಗುರು ಎಲ್ಲೋಯ್ತು ಗುರು ಅಂತ. ಆಮೇಲೆ ಅಲ್ಲಿ ಹೋಗಿ ನೋಡಿದಾಗ ಅಲ್ಲೇ ಕೆಳಗಡೆ ಬಿದ್ದಿದೆ, ಟೇಬಲ್ ಕೆಳಗಡೆ. ಆ ಥರ ಕಳೆದಿದ್ದ ವಸ್ತು ಈ ಥರ ಸಿಕ್ಕಾಗ ಎಷ್ಟು ಖುಷಿ ಆಗುತ್ತೆ ನಿಮಗೆ? ಆ ಥರದ್ದು ಏನಾದ್ರು ಸಿಕ್ಕಿದೆ ನಿಮಗೆ?
ಹ್ಮ್ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ.
ನನಗೆ ತುಂಬಾ ಖುಷಿ ಅಲ್ಲ, ನಂದು ಸಿಗಲ್ಲ, ಟೈಮ್ ಅನ್ನೋದು ಸಿಗಲ್ಲ, ಬಟ್ ನಂಗೆ ತುಂಬಾ ಖುಷಿ ಆಗೋದು ಅವಾಗ ಅವಾಗ ಆಗ್ತಾನೆ.
ಟೈಮ್ ಸಿಗಲ್ಲ ಬಿಡಿ.
ಈ ಜೇಬಲ್ಲಿ ದುಡ್ಡಿಟ್ಟು ಬಿಟ್ಬಿಟ್ಟಿರ್ತೀವಿ, ಅದು ಯಾವತ್ತೂ ಸಿಗ ಈಗ ಮೊಬೈಲ್ ಹಿಂದೆ ಕೇಸ್ ಒಳಗೆ ಇಟ್ಟಿರ್ತೀವಲ್ಲ, ಅದು
ಹಾ,
ಹಾ.
ಯಾವಾಗ್ಲೂ ಉಪಯೋಗಕ್ಕೆ ಬರ್ತೀವಿ. ಗೂಗಲ್ ಪೇ ವರ್ಕ್ ಆಗಲ್ಲ ಆ ಟೈಮಲ್ಲಿ, ಅಲ್ಲಿ ಇರೋವಾಗ that's the happiest
ಹ್ಮ್
correct.
ಹ್ಮ್
ಈ ಥರದ್ದು ಒಂದು ಏನಾಗಿದೆ ಗೊತ್ತಾ, ನಾನು ಮಾಸ್ಟರ್ ಡಿಗ್ರಿ ಓದ್ಬೇಕಾದ್ರೆ, which is ಹತ್ತು ವರ್ಷದ, ಆಲ್ಮೋಸ್ಟ್ ಹತ್ತು ವರ್ಷದ ಹಿಂದೆ, ಆ, ಮಣಿಪಾಲಲ್ಲಿ ಓದಿದ್ದು ಆಯ್ತಾ. ಹಂಗೆ ಎಲ್ಲ ಹುಡುಗ ಬುದ್ಧಿ, ಏನೋ ರಾತ್ರಿ ಹಂಗೆ ವಾಕಿಂಗ್ ಮಾಡ್ಕೊಂಡು ಹೋಗ್ತಿದ್ವಿ ರೋಡಲ್ಲಿ, ಎ ಟಿ ಎಮ್ ಹೊರಗಡೆ ಅದೇ ಓಪನ್ ಕ್ಲೋಸ್ ಅಂತಿರುತ್ತಲ್ಲ, A T M close open, ಅದನ್ನ ಈಚೆ ತಗ್ಲಾಕಿರೋ ಎತ್ತಾಕೊಂಡ್ ಬಂದ್ಬಿಟ್ವಿ ಸೀದಾ.
ಹ್ಮ್ ಹ್ಮ್
ಅದನ್ನೇನೋ ಸುಮ್ಮನೆ ಟೈಮ್ ಪಾಸಿಗೆ ತೊಗೊಂಡ್ಬಿಟ್ಟು ಅದನ್ನ ನಾನು ಎಲ್ಲೋ ಇಟ್ಬಿಟ್ಟಿದ್ದೀನಿ.
ಹ್ಮ್
ರೀಸೆಂಟಾಗಿ ಏನೋ ಮನೆ ಶಿಫ್ಟ್ ಮಾಡ್ತಿದ್ದೆ, ಆವಾಗ when I was unpacking ಅಲ್ವಾ, ನಂಗೆ ಅದು ಇದೆ ಅನ್ನೋದು ಗೊತ್ತಿಲ್ಲ. ಏನಿದ್ ಬ್ಯಾಗು ಅಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿ ಹೋಗ್ತಾನೆ ಇದೆ, ಏ- ಏನಿದೆ ಇದ್ರೊಳಗಡೆ ತೆಗೆದ್ರೆ ಅದು ಕಾಣಿಸ್ಬಿಡ್ತು ನನಗೆ.
ಓ.
ಒಂದು ಸೆಕೆಂಡ್ ಫುಲ್ ರಪ್ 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 ಅಂತೆಲ್ಲ ಫ್ಲ್ಯಾಶ್ ಕಟ್ಸು.
college days.
ಹ್ಞೂ, ಸೊ ಅದು ನೋಡೋಕೆ ಫುಲ್ ಖುಷಿ ಆಗೋಯ್ತು ನನಗೆ.
ಹ್ಮ್
ಅಂದರೆ ಅದು ಏನು ಉಪಯೋಗನೇ ಇಲ್ಲ ಅದರಿಂದ, ಬಟ್ the memories ಒಂಥರ ರಿಫ್ರೆಶ್ಡ್.
ಸರ್ ನೀವು?
ಅಫ್ಕೋರ್ಸ್, ಅಂದರೆ ನೀವು ಕಳ್ಕೊಂಡಿರೋದು ಕೇಳ್ತಾ ಇರೋದ? ನಾನು ಅವ್ರ ಅವ್ರ ಕತೆ ಹೇಳ್ತಾ ಇದ್ರಲ್ವ, ಅದಲ್ಲೇ ನಾನು ಕಳ್ಕೊಂಡ್ಬಿಟ್ಟೆ, ಕಳ್ ಕಳ್ದೋಗ್ಬಿಟ್ಟೆ.
ಅಲ್ಲ, ಕಳ್ಕೊಂಡಿದ್ದು ಯಾವ್ದಾದ್ರು ಸಿಕ್ಕಿದೆ ಅಂದ್ರೆ ನೀವು ತುಂಬಾ ಕಳ್ದೋಗ್ತೀರಾ ಅನ್ಸುತ್ತೆ ಹಂಗಾರೆ.
ಸಿಕ್ಕಿದ್ದಿದ್ದು ಆ್ಯಕ್ಚುಲಿ ಅದೇ ಆ ಪರ್ಸ್ ಏನಿದೆಯಲ್ವ ನನಗೆ ತುಂಬ ಇಂಪಾರ್ಟೆಂಟ್, ಅದು ನನಗೆ ಸಿಕ್ಕಿಲ್ಲ ಇನ್ಫ್ಯಾಕ್ಟ್. ಓಕೆ, ಅದಾದಮೇಲೆ ಕೆಲವೊಂದು ವಸ್ತುಗಳು ಕಳ್ಕೊಂಡ್ರೆ ಸಿಕ್ಕಾಗ ಅಫ್ಕೋರ್ಸ್ ಯಾರಿಗೆ ಯಾರಿಗಾದ್ರೂ ಖುಷಿ ಆಗೇ ಆಗುತ್ತೆ, ನನಗೂ ಕೂಡ ಅದೇ ರೀತಿ ಖುಷಿ ಆಗಿದೆ.
ಹ್ಮ್ ಹ್ಮ್ ಅದೇ ಕೆಲವು ಸಲ ದುಡ್ಡು ಕಳೆದ್ರು ಬೇಜಾರಾಗಲ್ಲ, ಪರ್ಸಲ್ಲಿ ಡಾಕ್ಯುಮೆಂಟ್ಸ್ ಇಟ್ಟಿರ್ತೀವಿ
ಪರ್ಸನಲ್ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಅದು
ಹಾ,
ಅವಾಗ.
ಆ್ಯಕ್ಚುಲಿ ನನಗೆ ಇವತ್ತಿಗೂ, ಯಾಕಂದರೆ ಎಲ್ಲ I D cards ಎಲ್ಲ ಇಟ್ಟಿರ್ತೀವಿ ನಾವು, ಅದೆಲ್ಲ ಹೋದಾಗ ಅದನ್ನು ಮಾಡೋದಕ್ಕೊಂದು ಪ್ರೊಸೆಸ್ ಇದೆಯಲ್ವಾ, ಮತ್ತೆ ಈ ಎಲ್ಲ ಪ್ರೊಸೆಸ್ಸಲ್ಲಿ ಅದು ತುಂಬ ಕಷ್ಟ.
ಹೌದು, ಮೆಂಟ್ಲಾಗಬೇಕಾಗತ್ತೆ.
ಹಾಗಾಗಿ ಎಲ್ಲರೂ ಆ ಥರದ್ದು ಕಳ್ಕೊಂಡಾಗ ತುಂಬ ಖುಷಿ ಆಗುತ್ತೆ.
ಹ್ಮ್
ಆಕ್ಚುಲಿ ತುಂಬ ಮೆನಿ ಆಫ್ my friends ಈ ಥರ ಏನೋ ಕ್ಯಾಬಲ್ಲಿ ಏನೋ ಬಿಟ್ಬಿಟ್ಟಾಗ ಅಥವಾ ಆಟೋಲಿ ಬಿಟ್ಬಿಟ್ಟಾಗ ತುಂಬ ಜನ ಆಟೋ ಡ್ರೈವರ್ಗಳು ಅಥವಾ ಕ್ಯಾಬ್ ಡ್ರೈವರ್ಗಳು they are so kind ಬೆಂಗಳೂರಲ್ಲಿ. ಅವರೆಲ್ಲರೂ ಅದನ್ನ ನಂಬರ್ ಹುಡುಕಿ ಅಥವಾ ಅದರ ಆಧಾರ್ ಕಾರ್ಡ್ ಮೇಲೋ ಏನೋ somehow they figure out, call ಮಾಡಿ ಅದನ್ನ ವಾಪಸ್ ಕೊಟ್ಟಿರೋದು ಇದೆ ವೆರಿ ರೀಸೆಂಟ್ ಟೈಮ್ಸಲ್ಲೂ ಕೂಡ. ಸೊ ಅಷ್ಟು ಆನೆಸ್ಟ್ ಆಗಿದ್ದಾರೆ ಅಂತ ಅಂದಾಗ ಖುಷಿ ಆಗುತ್ತೆ ಏನೋ. ಹ್ಮ್
ರೀಸೆಂಟಾಗಿ ಒಂದು ಎಕ್ಸ್ಪೀರಿಯನ್ಸ್, ನನ್ನ ತಮ್ಮ ಆ್ಯಕ್ಚುಲಿ ಅವ್ನು ಒಂದು ಸ್ವಲ್ಪ ಇವ್ರು ಹೇಳ್ದಂಗೆ ಅವಾಗವಾಗ ಕಳ್ಕೊಂಡು ಕಳ್ಕೊಳ್ತಾ ಇರ್ತಾನೆ. ಓಕೆ, ಒಂದೇ ಬಸ್ಸಲ್ಲಿ ಬರಬೇಕಿದ್ರೆ ಬ್ಯಾಗ್ನಲ್ಲಿ ಬ್ಯಾಗ್ನಲ್ಲಿ ವಾಲೆಟ್ ಹಾಕ್ದಾನೆ ಯಾರೋ ಬೇರೆಯವ್ರ ಬ್ಯಾಗಲ್ಲಿ.
ಹ್ಮ್ ಓ
ಓಕೆ, ಅದು ಹೋಗಿ ಒಂದಿನ ಆದಮೇಲೆ ಅವರೇ ಫೋನ್ ಮಾಡಿ ಹೆಂಗೋ ಮಾಡಿ ತಂದು ಕೊಟ್ಟಿದ್ದಾರೆ. ಸೊ ಈ ರೀತಿ ಇನ್ಸಿಡೆಂಟ್ಗಳು ಆಗತ್ತೆ. ಸೊ ಹಾಗಾಗಿ ಕೆಲವರು ಒಳ್ಳೆಯವರು ಇರ್ತಾರೆ.
ಕರೆಕ್ಟ್. ನಮಗೂ ಆ ಕ್ಯಾಮ್ರಾ ಲೆನ್ಸು ಮೊನ್ನೆ ಸುದೀಪ್ ಸರ್ನ ಮೀಟ್ ಮಾಡೋಕ್ಕೆ ಅಂತ ಹೋಗಿದ್ವಿ, ಕ್ಯಾಬಲ್ಲಿ ಹೋಗಿದ್ವಿ. ಆ ಲೆನ್ಸನ್ನ ಅದು ಆ ಬ್ಯಾಗ್ನ ತೊಗೊಂಡೇ ಹೋಗಿಲ್ಲ, ಹಂಗೆ ಹೋಗ್ಬಿಟ್ಟಿದೀವಿ. ಪಾಪ ಆಮೇಲೆ ಅವ್ರು ಫೋನ್ ಮಾಡಿ ಒಂದು ಕಡೆ ಲೊಕೇಶನಿಗೆ ಬನ್ನಿ ಅಂತೇಳಿ ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಂಡ್ವಿ. ಆ ಥರನೂ ಒಳ್ಳೆ ಇರ್ತಾರೆ.
ಅದೇ ಅಷ್ಟು. ಆಮ್, ಅದೇ ಇನ್ನೊಬ್ರ ಹತ್ರ ಏನೋ ಮಾತಾಡ್ಬೇಕಾದ್ರೆ ಅದೇ ಬೆಂಗಳೂರಲ್ಲಿ ಕದಿಯೋರು ಇದ್ದಾರೆ, ಕಳ್ಕೊಂಡವರು ಇದ್ದಾರೆ, ಕಳ್ದೋಗಿರೋದನ್ನ ವಾಪಸ್ ಕೊಡೋರು ಇದ್ದಾರೆ ಅನ್ನೋ ಥರ. That's very contrast
ಹ್ಮ್ ಹ್ಮ್
ಅದಕ್ಕೆ ನಾವು ಹೇಳ್ತಾ ಇರೋದು ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ.
ಅಷ್ಟೇ.
ಸೊ ಎಕ್ಸ್ಪೆಷಲಿ ಈ ರೋಡಿಗೆ ಬಂದಾಗ ನಿಮಗೆ ಇಲ್ಲಿ ವಿದ್ಯಾರ್ಥಿ ಭವನ್ ಇದೆ, ಹೆಂಗ್ ಅನ್ಸುತ್ತೆ ಫೀಲು ಈ ರೋಡು? ನನಗೆ ತುಂಬ ಖುಷಿ ಆಗುತ್ತೆ, ಅವಾಗ ಅವಾಗ ಬರ್ತಾ ಇರ್ತೀವಿ ಇಲ್ಲಿ. ಮುಂಚೆ ಜಯನಗರದಲ್ಲಿ ಇದ್ದಿದ್ದು, ಇವಾಗ ವಿಜಯನಗರದಲ್ಲಿ ಇರೋದು.
ಸರ್, ಏನಂದ್ರೆ ಒಂದ್ ಸೀಸನ್ ಅಲ್ಲಿ ಹಬ್ಬಗಳು ಕಮ್ಮಿ ಆಗುತ್ತೆ. ಅವಾಗ ಈ ರೋಡಲ್ಲಿ ಓಡಾಡಿದ್ರೆ ಹಬ್ಬ ನಡೀತಾನೆ ಇದೆ.
ಹೌದೌದು.
ಸೊ this is ಏನಂತಾರೆ, ಇಲ್ಲಿ ಯಾವಾಗ್ಲೂ ಹೂವು, ಲೈಟ್ಸ್, ಡೆಕೋರೇಷನ್ಸ್, ಜನ, ತಿಂಡಿ ತಿನಿಸುಗಳು ಎಲ್ಲಿ ನೋಡಿದ್ರು. ಸೊ it's ಏನು ಆ ರಿಫ್ರೆಶಿಂಗ್ ರೋಡ್ ಇದು ಬೆಂಗಳೂರಲ್ಲಿ.
ಹೌದು.
ಎನಿ ಟೈಮ್ you bored, ಇಲ್ಲಿ ಬನ್ನಿ, ಓ ಹಬ್ಬ ಇದೆಯಾ ಊರಲ್ಲಿ ಅನ್ಸ್ಬಿಡುತ್ತೆ. ಏನೋ ಒಂದು ಸೆಲೆಬ್ರೇಟ್ ಮಾಡ್ತಾನೆ ಇರ್ತಾರೆ ಇಲ್ಲಿ.
ಹ್ಮ್
ಅಂದ್ರೆ I think ಇದೊಂಥರ ಕೋರ್, ಅಂದ್ರೆ ಬೆಂಗಳೂರ್ದು ಒಂದು ಫ್ಲೇವರ್ ಏನಾದರೂ ನೋಡಬೇಕು ಅಂದ್ರೆ I think Gandhi Bazaar is the best spot.
I know I know.
ನಾನು actually I live in North Bangalore. ನಂಗೆ ಒಂದು ಸ್ವಲ್ಪ ಬಯಾಸ್ ಇದೆ ಅವು, ಅಂದರೆ ಆ ಕಡೆ ಸ್ವಲ್ಪ ಪೀಸ್ಫುಲ್ ಆಗಿದೆ ಅಂತ. ಬಟ್ ಇವ್ರು ಹೇಳ್ದಂಗೆ ಸೆಲೆಬ್ರೇಷನ್ ಅಥವಾ ಏನಾದರೂ ಈ ಕಲ್ಚರಲಿ ನಮಗೆ ಇನ್ಕ್ಲೈನ್ ಆಗಬೇಕು ಅಥವಾ ಬೋರ್ ಆಗ್ತಿದೆ, ಎಲ್ಲ ಒಂದೇ ರೂಫ್ ಕೆಳಗೆ ಸಿಗಬೇಕು ಅಂದ್ರೆ I think Gandhi Bazaar is the spot.
So Bengaluru best masala dosa, best filter coffee ಬೇಕು ಅಂದ್ರೆ ಈ ರೋಡಿಗೆ ಬಂದ್ರೆ ಖಂಡಿತವಾಗ್ಲೂ ಜನಕ್ಕೆ ಸಿಗುತ್ತೆ.
ಬೆಂಗಳೂರು ಮೇಲೆ ಅಭಿಮಾನ ಜಾಸ್ತಿ ಅವ್ರಿಗೆ, ತುಂಬಾ ಮಾತಾಡ್ತಾರೆ, ಸಿನಿಮಾನೂ ಮಾಡಿದ್ರು.
ಸರ್, ಎರಡನೇ ಸಿನಿಮಾ ಇದು ಬೆಂಗಳೂರು ಮೇಲೆ.
ಏನಂದ್ರೆ ಇದು ನಾನು it's my native, ನಾನೊಬ್ಬ ಏನು ಮೂಲತಃ ಬೆಂಗಳೂರಿನವನು. ಸೊ ನನಗೆ ನಮ್ಮೂರಿನ ಕತೆಗಳು ಹೇಳಕ್ ತುಂಬಾ ಇಷ್ಟ. ಸುಮಾರು ಕತೆಗಳಿದೆ, ಬೇರೆ ಬೇರೆ ರೀತಿಯ ಕತೆಗಳಿದೆ ಅಂಡ್ ಎಷ್ಟು ಜನರಿಗೆ ಇಲ್ಲಿ ಜೀವನ ಕಟ್ಕೊಟ್ಟಿದೆ.
ಹೌದು.
ಸೊ ಖುಷಿ ಏನಂದ್ರೆ ನಮ್ಮೂರ್ ಬಗ್ಗೆ ಹೆಚ್ಚಾಗಿ ಕತೆಗಳು ಬಂದಾಗ ಜ- ಸಾಕಷ್ಟು ಜನಕ್ಕೆ ರೀಚ್ ಆಗುತ್ತೆ.
ಹ್ಮ್
And being a cosmopolitan city ಇದೆಯಲ್ಲ, ಒಳ್ಳೆ ಕತೆ ಈ ಊರಿಂದ ಮಾಡಿದ್ರೆ ಪ್ರಪಂಚಾದ್ಯಂತ ಎಲ್ಲಿಗಾದ್ರೂ ರೀ- ಏನು ರೀಚ್ ಆಗೋ ಸಾಧ್ಯತೆ ಇದೆ.
ಹ್ಮ್
ಸೊ ಹಾಗಾಗಿ ನನಗೆ ಅಭಿಮಾನ, ಒಲವು ನಮ್ಮೂರು ಅನ್ನೋದು ಒಂದು ತುಂಬಾ ಜಾಸ್ತಿ ಇದೆ.
ಹ್ಮ್ ಸಿನಿಮಾ ಶೂಟಿಂಗುನು ಇದೇ ತರ ಎಲ್ಲ ಲೈವ್ ಲೊಕೇಶನ್ಸ್ ಎಲ್ಲ ಮಾಡಿದ್ರಾ ಹಿಂಗೆ?
ಮುನ್ನೂರು ಲೊಕೇಶನ್ ಮಾಡಿದ್ದೀವಿ ಬೆಂಗಳೂರಲ್ಲೇನೆ, almost like three hundred plus locations ಮಾಡಿದ್ದೀವಿ.
ಮುನ್ನೂರು ಲೊಕೇಶನ್. ಹ್ಮ್
ಆ, ಅದು only south south Bangalore, if I am not wrong.
south Bengaluru
South ಬ್ಯಾಂಗ್ಳೂರಲ್ಲಿ third three hundred plus. So ಹಾಗಾಗಿ ನಮ್ಮ ಸಿನಿಮಾ ನೋಡಿದ್ರೆ ಆಲ್ಮೋಸ್ಟ್ ನೀವು ನೋಡದೇ ಇರೋ ಲೊಕೇಶನ್ಸು ನೋಡ್ಬೋದು.
ಹ್ಮ್ ಹ್ಮ್
ಸೊ ಅಷ್ಟು ಲೊಕೇಶನ್ಸ್ ಕವರ್ ಮಾಡಿದ್ದೀವಿ.
ಹೆಂಗಿತ್ತು ಲೈವ್ ಲೊಕೇಶನ್ಸ್ ಅಲ್ಲಿ ಮಾಡೋದು?
ಎಲ್ಲ ಲೈವ್ ಲೊಕೇಶನ್ಸ್ ನೀವು ಹೇಳ್ದಂಗೆ, ಆ್ಯಂಡ್ ಮಾರ್ಕೆಟ್, ಫೋರ್ತ್ ಬ್ಲಾಕ್ ಮಾರ್ಕೆಟಲ್ಲಿ ಮಾಡಿದ್ದೀವಿ, ರೋಡ್ ರೋಡ್ಗಳಲ್ಲಿ ಮಾಡಿದ್ದೀವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಅಂದರೆ I think ಈ ಥರ ಎಕ್ಸ್ಪೀರಿಯನ್ಸ್ ಒಂದು ಇಂಡಿಪೆಂಡೆಂಟ್ ಸಿನಿಮಾಗಳಿಗೆ ಮಾತ್ರ ಸಿಗೋಕ್ಕೆ ಸಾಧ್ಯ. Because ತುಂಬ ದೊಡ್ಡ ದೊಡ್ಡವ್ರ ಸಿನಿಮಾಗಳಿಗೆ ಏನಾಗುತ್ತೆ, ಅವ್ರಿಗೆಲ್ಲ ಬಜೆಟ್ ಇರುತ್ತೆ, ಸೆಟ್ಗಳು ಹಾಕಬಹುದು. ಬಟ್ ನಮಗೆ ಈ ಆ್ಯಕ್ಚುಯಲ್ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ದು ಆ, ಕಷ್ಟನೂ ಆಯಿತು. ಅಂದರೆ ಮೇಕರ್ಸಿಗೆ ಸ್ವಲ್ಪ, ಅಂದರೆ ಏನೋ ಅಂದರೆ ಜನನ ಕಂಟ್ರೋಲ್ ಮಾಡೋದು ಅಥವಾ ಅಲ್ಲಲ್ಲೇ ಅದನ್ನೇ ಮಾಡ್ತಿದ್ರೆ ಅವ್ರಿಗೆ ಪಾಪ ಅಂಗಡಿಯವ್ರಿಗೆ ಡಿಸ್ಟರ್ಬ್ ಆಗಿ ಅವ್ರು ಬೈಯೋದು, ಈ ಥರದ್ದೆಲ್ಲ ನಡೀತಿತ್ತು. But I think at the end of the day cinema ನೋಡಿದಾಗ ಜನಕ್ಕೆ ಇದು ಯಾವುದು ಗೊತ್ತಾಗಲ್ಲ. ಆ್ಯಂಡ್ ಏನು ಗೊತ್ತಾಗುತ್ತೆ ಅಂದರೆ, ಏ ಬೆಂಗಳೂರು ಏನು ಸಖತ್ತಾಗಿ ಕಾಣಿಸ್ದೆ ಬೇ, ಈ ಆ ಮಾರ್ಕೆಟು ಇದು ನಮ್ಮ ಹತ್ರ ಇರೋದು. ಸೊ ಆ ಥರ ಕನೆಕ್ಟ್ ತುಂಬ ಬೇಗ ಆಗ್ತಾರೆ ಜನ ಆ, ಈ ಸಿನಿಮಾ ನೋಡಿದಾಗ.
ಈ ಈ ಲೊಕೇಶನಲ್ಲೇ ಮಾಡಿದ್ದೀವಿ, ಇದೇ ಬ್ಯಾಕ್ ಡ್ರಾಪಲ್ಲಿ.
ಇಲ್ಲಿ ಮಾಡಿದೀರಾ? ಓ ಸೂಪರ್ ಸರ್. ಆ್ಯಕ್ಚುಲಿ ಈ ಸಿನಿಮಾ ನೋಡಿದ್ರೆ ಒಬ್ಬ ನಾರ್ಮಲ್ ಆಡಿಯನ್ಸು ಅವ್ನಿಗೆ ತುಂಬಾ ಸಿನಿಮಾ ಬರ್ತಾ ಇರುತ್ತಲ್ವಾ, ನೋಡಿದ್ರೆ ಏನ್ ಸಿಗುತ್ತೆ ಈ ಸಿನಿಮಾದಿಂದ ಅವ್ರಿಗೆ?
ಎಂಟರ್ಟೈನ್ಮೆಂಟ್, ಮನೋರಂಜನೆ. ಅಂದ್ರೆ ನನಗೆ ಸಿನಿಮಾ ಮಾಡೋ ಮೂಲ ಕಾರಣ ಮನೋರಂಜನೆ. ಅಂದ್ರೆ ಅದರಿಂದ ಮೆಸೇಜು ಎಲ್ಲ it should be entertaining. So ಹಾಗಾಗಿ ನಮ್ಮ ಸಿನಿಮಾದಲ್ಲಿ the highest value that we have given is for entertainment. So ನೀವು ಬಂದ್ರೆ ನಿಮ್ಗೊಂದು ಹೊಸ ಅನುಭವ. ಅಂದ್ರೆ ಈ ಕಾಲದಲ್ಲಿ ಇತ್ತೀಚೆಗೆ ಬರ್ತಿರೋ ಸಿನಿಮಾಗಳು ಯಾವ್ದು ಹಿಟ್ ಆಗ್ತಿದೆಯೋ, why they are becoming hits ಅಂದ್ರೆ ಇಷ್ಟು ವರ್ಷದಲ್ಲಿ ಕೆಲವು ಬೋನ್ಸ್ನ ಕೆಲವು ಡೈರೆಕ್ಟರ್ಸ್ ಟಿಕಲ್ ಮಾಡಿರಲ್ಲ, ಅದನ್ನು ನಾವು ಜನಕ್ಕೆ ಮುಟ್ಟಿದಾಗ ಅಥವಾ ಅವ್ರಿಗೆ ಆ ಹೊಸ ಎಂಟರ್ಟೈನ್ಮೆಂಟ್ ಕೊಟ್ಟಾಗ ಅವ್ರಿಗೆ they feel refresh, ಏ ಈ ಸಿನಿಮಾ ನೋಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
So I think we are tickling the right bones of our audience through our film.
ಹ್ಮ್ ಈ ಸಿನಿಮಾ ಜೊತೆಗೆ ಇವಾಗ ವೆಬ್ ಸೀರೀಸು ಸೀರೀಸ್ ಎಲ್ಲ ಜಾಸ್ತಿ ಆದ್ಮೇಲೆ ಅಲ್ಲೂ ತುಂಬಾ ಪ್ರಯತ್ನಗಳಾಗ್ತಾ ಇದೆ. ತುಂಬಾ ಟಚ್ ಮಾಡದೇ ಇರೋ ಟಾಪಿಕ್ಸ್ನ ಟಚ್ ಮಾಡ್ತಾ ಇದ್ದಾರೆ, ಬೋಲ್ಡ್ ಆಗಿರೋ ಟಾಪಿಕ್ಸ್ನ ಟಚ್ ಮಾಡ್ತಾ ಇದ್ದಾರೆ. ಹಂಗಿದ್ದಾಗ ಆ, ಈ ಸಿನಿಮಾದಲ್ಲಿ, ನಿಮ್ಮ ಸಿನಿಮಾದಲ್ಲಿ ಜನ ಥಿಯೇಟ್ರಿಗೆ ಬಂದು ನೋಡ್ಬೇಕಂತ ಯಾಕೆ ಅನ್ಸುತ್ತೆ ನಿಮ್ಗೆ? ಅಲ್ಲೂ ತುಂಬಾ ನೋಡಿರ್ತಾರೆ ಈ ಥರದ ವಿಷಯಗಳನ್ನು.
ಅಂದರೆ I feel ಏನು ಗೊತ್ತಾ, ಈ ವೆಬ್ ಸೀರೀಸು ಅಥವಾ T V series, whatever it is, ಥಿಯೇಟ್ರಲ್ಲಿ ನಮಗೆ ನೋಡೋ ಮಜಾನೇ ಬೇರೆ. ಅಂದರೆ ಇವಾಗ ಇದನ್ನ ನಾವು ನೆಟ್ಲಿ ಈ ಕನ್ನಡ ಸಿನಿಮಾಗಳನ್ನೇ ಆಗಿರ್ಬೋದು, ಎಷ್ಟೊಂದು ಜನ ಓ ಟಿ ಟಿಗೆ ಬರಲಿ ನೋಡೋಣ ಅಂತ ಕಾಯ್ತಾ ಇರ್ತಾರೆ. ಬಟ್ ನಮಗೆ ಆ ಥಿಯೇಟರಲ್ಲಿ ಆ ಸರೌಂಡ್ ಸೌಂಡಲ್ಲಿ ಕೂತ್ಕೊಂಡು ಆ ಎಕ್ಸ್ಪೀರಿಯನ್ಸ್ ಇದೆಯಲ್ವಾ, I think ಅದು ಬರೀ ಸಿನಿಮಾ ಕೊಡೋಕ್ಕೆ ಸಾಧ್ಯ. ಅದರಲ್ಲೂ ನಮ್ಮ ಸಿನಿಮಾ ಏನಕ್ಕೆ ಬಂದು ನೋಡಬೇಕು ಅಂತಂದರೆ, ಜಡ್ಜ್ಮೆಂಟ್ ಅಂದರೆ ಯಾ ಯಾ- ಒಬ್ಬ ಕಳ್ಳನ ನಾವು ಹೇಗೆ ಜಡ್ಜ್ ಮಾಡಿಬಿಡ್ತೀವಿ, ಎಷ್ಟು ಬೇಗ ಕಳ್ಳನ ಮಗ ಅವನು ಎತ್ಬಿಡ್ತಾನೆ ಅದು, ಬಟ್ ಅವನ ಕಡೆಯಿಂದ ಅವನ ಪರ್ಸೆಪ್ಷನಿಂದ ಪ್ರಪಂಚ ನೋಡೋದಾಗಿರ್ಬೋದು, ಅಥವಾ ಅವನ ಅವನ ಲೈಫ್ ಹೆಂಗಿರುತ್ತೆ ಅನ್ನೋದಾಗಿರ್ಬೋದು, ಅದನ್ನು ವಿತೌಟ್ ಜಡ್ಜ್ಮೆಂಟ್ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದಾಗ ಪ್ರಾಬಬ್ಲಿ ನೋಡೋಕೆ ಮಜಾ ಸಿಗುತ್ತೆ. ಜನರಲಿ ನಾವು ಯಾವುದು ನೋಡಿರಲ್ಲ ಅಲ್ಲ ಲೈಫಲ್ಲಿ ಮುಂಚೆ, ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಜಾಸ್ತಿ ಕುತೂಹಲ ಇರುತ್ತೆ ಜನರಿಗೆ. ಸೊ ಒಬ್ಬ ಕಳ್ಳನ ಲೈಫನ್ನು ಯಾರು ಯೋಚನೆ ಮಾಡಿರ್ತಾರೆ? ಕಳ್ ನಾವು ಕಳ್ಕೊಂಡಿದೀವಿ, ಅದಕ್ಕೆ ಅವ್ನಿಗೆ ಬೈತಾ ಇರ್ತೀವಿ ಹೊರತು ಅವನ ಮನ್ಸಲ್ಲಿ ಏನಿರ್ಬೋದು, ಅವ್ನು ಯಾವ್ದಕ್ಕೋಸ್ಕರ ಕಳ್ತನ ಮಾಡ್ತಿರ್ಬೋದು, ಈ ಥರ ಒಂದು ಎಲಿಮೆಂಟ್ಸ್ನ ತುಂಬ ಎಂಜಾಯಬಲ್ ಎಕ್ಸ್ಪೀರಿಯನ್ಸ್ ಆಗಿ. See, like we say, we been telling that this film is a very light hearted crime thriller ಅಂತ. ಸೊ ಕ್ರೈಮ್ ಥ್ರಿಲ್ಲರ್ ಅಂದಿದ ತಕ್ಷಣ ಜನರಲಿ ಏನಂತಾರೆ, ಸಾಯಿಸೋದು, ಮಚ್ಚು, ಲಾಂಗು, ರಕ್ತ, ಈ ಬ್ಲಡ್ ಶೆಡ್ಡು ಅವೆಲ್ಲ ಇರುತ್ತೆ. ನಮ್ಮ ಸಿನಿಮಾನಲ್ಲಿ it's very entertaining, very casual. ಎಲ್ಲ ಇಡೀ ಫ್ಯಾಮಿಲಿ ಕೂತ್ಕೊಂಡು ಒಂದು ಚಿಕ್ಕ ಹುಡುಗರಿಂದ ಇದ್ಕೊಂಡು ಮುದ್ಕನ್ವರೆಗೂ ಎಂಜಾಯ್ ಮಾಡ್ಬೋದು ಈ ಸಿನಿಮಾನ. ಆಮೇಲೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ಗೋಸ್ಕರ ಬರಬೇಕು. ಒಳ್ಳೊಳ್ಳೆ ಹಾಡುಗಳಿದೆ ಸಿನಿಮಾನಲ್ಲಿ, ಒಳ್ಳೊಳ್ಳೆ ನಟರಿದ್ದಾರೆ. Dileep sir is such a fantastic actor. ಅವ್ರು ತುಂಬ ದಿನಗಳಾದ್ಮೇಲೆ ಮತ್ತೆ ಸ್ಕ್ರೀನ್ ಮೇಲೆ ಕಾಣಿಸ್ಕೋತಾ ಇದ್ದಾರೆ. ಸೊ ಯಾ, ಈ ಎಕ್ಸ್ಪೀರಿಯನ್ಸಿಗೋಸ್ಕರ ಪ್ರಾಬ್ಲಿ ಬಂದು ನೋಡಬೇಕು ಜನ.
ಮತ್ತೊಂದಂದ್ರೆ ಜಾನರಲ್ಲೇ ಕ್ಲಿಯರ್ ಆಗಿ ಹೇಳ್ತೇವೆ, ಝೀರೋ ಬ್ಲಡ್ ಶೆಡ್. ಅಂದ್ರೆ ಕ್ರೈಮ್ನ ಈ ರೀತಿ ಕೂಡ ಮಾಡ್ಬೋದು ಅಂತಹ. ಈಗ ಕ್ರೈಮ್ ಅಂತಂದ್ರೆ ಯೂಶ್ವಲಿ ಇವ್ರು ಹೇಳಿದಾಗ ನಾವು ಬ್ಲಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ಯಾರೋ ಚಾಕು ತಗೊಂಡು ಚುಚ್ತಾನೆ ಅಲ್ಲ, ಇದನ್ನೊಂದು ಬೇರೆ ಥರನೇ ಹೇಳ್ತಾರೆ. ಅದಕ್ಕೆ ನೀವು ಪೋಸ್ಟಲ್ಲಿ ನೋಡಿದ್ರು ಕೂಡ ನರೇಟಿವ್ ಮೊಸಾಯಿಕ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಇದನ್ನ ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಈಗ ಒಂದು ಟ್ರೇಲರಲ್ಲೇ ನಿಮ್ಗೆ ಅದೊಂದು ಕಿಕ್ ಸಿಗ್ತಾ ಇದೆ ಅಂತಂದಾಗ ಆಡಿಯನ್ಸ್ಗೆ ಥಿಯೇಟರಲ್ಲಿ ಇನ್ನೂ ಮಜಾ ಇರುತ್ತೆ.
ಹ್ಮ್ ಹ್ಮ್
it's not like ಒಂದು ಬರೀ ಟ್ರೇಲರ್ಗೆ ಸೀಮಿತವಾಗಿದೆ, ಅಷ್ಟು ಅದ್ರ ಹಿಂದೆ ಅಷ್ಟು ವರ್ಕ್ ಮಾಡಿದ್ದಾರೆ. ಅದೊಂದು ಇಡೀ ಒಂದು ಟೀಮಿನ effort. It's not like Apoorva, Madhusudan, Prasanna ಅನ್ನೋಕ್ಕಿಂತ ಒಬ್ಬ ಡಿ ಒ ಪಿ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಮೇಕಪ್ ಮ್ಯಾನ್ ಆಗಿರ್ಬೋದು, ಅಥವಾ ಕಾಸ್ಟ್ಯೂಮ್ ಅವರು, ಸೊ ಎಲ್ಲರೂ ಕೂಡ ಇನ್ಕ್ಲೂಡಿಂಗ್ the producers. ಅವ್ರ ಪ್ರೊಡ್ಯೂಸರ್ಸ್ ಅಂತಾನೆ ಅನಿಸ್ತಿರಲಿಲ್ಲ, ಅಷ್ಟು ನ್ಯಾಚುರಲ್ ಆಗಿ ಅಷ್ಟು ನಾರ್ಮಲ್ ಆಗಿ ಇರೋರು, ಊಟ ಬಡಿಸೋರು. ಸೊ ಆ ರೀತಿ ಒಂದು ಟೀಮ್ ಆಗಿ ಒಟ್ಟಾಗಿ ಮಾಡಿರುವಂತಹ ಸಿನಿಮಾ ಇದು.
ಹ್ಮ್ ಹ್ಮ್
ಸೊ ಅದು ನಮ್ಮ ಮಗು ಅನ್ನೋ ಥರ ನಾವು ಟ್ರೀಟ್ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ನೀವು ಬಂದು ಸಿನಿಮಾ ನೋಡಬೇಕು ಜನವರಿ ಹತ್ತಕ್ಕೆ.
ಸೂಪರ್. ಇನ್ನ ಯೋಗರಾಜ್ ಭಟ್ರು ಒಂದು ಲೈನ್ ಹೇಳಿದ್ರು, ಅಂದ್ರೆ ಆ ಹುಟ್ದಾಗ ನಾವು ಮಕ್ಕಳಾಗಿರ್ತೀವಿ, ಬೆಳೀತಾ ಬೆಳೀತಾ ಕಳ್ಳನ್ ಮಕ್ಕಳಾಗ್ತೀವಿ ಅಂತ. ನಿಮ್ಗೆ ಸೂಟ್ ಆಗುತ್ತೆ ಅನ್ಸುತ್ತೆ ನಿಮ್ ಸಿನಿಮಾಗದು.
I agree. ಅಂದರೆ ಪ್ರತಿಯೊಬ್ಬನಲ್ಲೂ ಏನಂತಾರೆ, ಪ್ರತಿಯೊಬ್ಬರು I think ಲೈಫಲ್ಲಿ ಎಂತ ಗಾಂಧೀಜಿನೇ ಕಳ್ತನ ಮಾಡಿದ್ರಂತೆ. I'm saying ಪ್ರತಿಯೊಬ್ಬನು ಏನಾದರೂ ಒಂದು ಕಳ್ತನ ಮಾಡಿರ್ತಾರೆ, ಜ- ಚಿಕ್ಕ ವಯಸ್ಸಲ್ಲಾಗಿರ್ಬೋದು ಅಥವಾ ಗೊತ್ತಿಲ್ಲದೆ ಆಗಿರ್ಬೋದು.
ಬೇಸಿಕ್ಲಿ ಇದು ಅಂದರೆ ಇವ್ರು ಹೇಳ್ದಂಗೆ ಆ, ಬರೀ ವಸ್ತುಗಳನ್ನ ಕಳ್ತನ ಮಾಡೋದು ಅಥವಾ ಏನೋ ಮ್, ದೊಡ್ಡ ಕ್ರೈಮ್ ಮಾಡೋದು ಅನ್ನೋದಲ್ಲ.
ಹ್ಮ್
ಕೆಲವು ಸಲ ಮನುಷ್ಯರು ಮನ್ಸನ್ನೇ ಕದ್ಬಿಡ್ತಾರೆ ಅಂತೀವಿ.
ಹ್ಮ್
ಆ ಥರ ಏನೇನೋ ಸಿಕ್ಕಾಪಟ್ಟೆ ಫಿಲಾಸಫಿಕಲ್ ಆಗಿದೆ.
ಹೌದೌದು.
To each to its own ಅಷ್ಟೇ. ಬಟ್ ಮಜಾ ಇದೆ ಈ ಸಿನಿಮಾ ಅಷ್ಟೇ. ನಾನು ತುಂಬ ಹೇಳಕ್ ಬಂದ್ರೆ ಏನು ಇಡೀ ಇಷ್ಟೊಂದು ಕತೆ ಹೊಡಿತಾರೆ.
ಹ್ಮ್ ಹ್ಮ್
ಬಟ್ ನನಗ್ ಮಜಾ ಬಂದಿದ್ದೇನಂದ್ರೆ, ಆ ಕಳ್ಳನ್ ಮಗ ಆದ್ನಲ್ಲ, ಸಮಾಜದಲ್ಲಿ ಅಷ್ಟು ಈಸಿಯಾಗಿರ್ಬೋದೋ ಇಲ್ವೋ ಗೊತ್ತಿಲ್ಲ, ಈ ಸಿನಿಮಾದಲ್ಲಿ ಶೂಟಿಂಗ್ ಮಾಡೋ ಅಷ್ಟ್ ದಿನ ಓ ಹೀಗೂ ಮಾಡ್ಬೋದಾ ಕಳ್ತನ ಅಂತ ಆ ಅನುಭವ ಚೆನ್ನಾಗಿತ್ತು.
ನಮ್ಗೆ
ಹ್ಮ್ ಹ್ಮ್ ಅದೇ ಅಂದ್ರೆ ಇನ್ನೊಂದು ಇಷ್ಟ ಆಯ್ತು ನಂಗೆ, ಅಂದ್ರೆ ವಸ್ತುಗಳಲ್ಲ, ಆ, ಹೃದಯನ ಮತ್ತೆ ಮನ್ಸು, ಅದಕ್ಕೋದಿ ಅವನು ಕಳ್ಳ ಅಲ್ವಾ, ಅವನು ಕನ್ಸಿಡರ್ ಮಾಡ್ಬೇಕಲ್ವಾ ಅಂತ, ಯಾವ ಜೈಲ್ಗೆ ಹಾಕ್ಬೇಕು ಅಂತ.
ಅವನನ್ನ ಯಾವ ಜೈಲಿಗೆ ಹಾಕೋಣ?
ಅದು ರವಿಚಂದ್ರನ್ ಅವ್ರಿಗೆ ಕೇಳ್ಬೇಕು ನೀವು.
ಅವ್ರು ಹೌದು ಹೌದು ಕರೆಕ್ಟ್
ಎಲ್ಲಿಗೆ?
ರವಿಚಂದ್ರನ್ ಅವ್ರನ್ನ ಕೇಳ್ಬೇಕು ಅಂತಂದ್ರೆ
ರವಿಚಂದ್ರನ್ ಅವ್ರಿಗೆ ಕೇಳ್ಬೇಕು ಅಂತ. ಯಾಕಂದ್ರೆ ಈ ಹೃದಯ ಕಳ್ಳರಲ್ಲೆಲ್ಲ ಕಳ್ಳರ ಬಗ್ಗೆ
ಅದೇ
ಲವ್ ಲವ್ ಅನ್ನೋ ಜೀ
ಜಾಸ್ತಿ ಹೇಳೋರು ಅವರೇ.
ಅದೇ ಗಾಂಧಿ ಬಜಾರಲ್ಲಿ ಇದೀವಿ, ರಾಜ್ಕುಮಾರ್ ರೋಡ್ಗೆ ಹೋದಾಗ ಸರ್ ಕೇಳ್ಕೊಂಡ್ ಬರ್ಬೇಕಂತೆ.
ಯಾ, ಸೊ ಅಷ್ಟೇ.
ಹ್ಮ್ ಇನ್ನ ತುಂಬಾ ಜನ ಆ, ಎಲ್ಲ ಕಲಾವಿದರು ಇದಾರಲ್ಲ, ತುಂಬಾ ರಿಯಲಿಸ್ಟಿಕ್ ಆಗಿ ಆಕ್ಟ್ ಮಾಡಿದ್ದಾರೆ. ಸೊ ಅದೆಲ್ಲ ಹೆಂಗಿತ್ತು ಆಕ್ಟಿಂಗ್ ಪರ್ಫಾರ್ಮೆನ್ಸ್?
ಸರ್. ಅದೇ ಅಂದ್ರೆ ನಾವು ಹೇಳ್ದಂಗೆ ಒಂದು ಕಮರ್ಷಿಯಲ್ ಸಿನಿಮಾ ಅಲ್ಲಿ ನೀವು ಇಷ್ಟು ವರ್ಷ ಏನ್ ನೋಡಿರ್ತೀರಾ, ಕ್ಯಾನ್ವಾಸ್ ಹಂಗೆ ಇದೆ.
ಹ್ಮ್ ಹ್ಮ್
ಇಮ್ಯಾಜಿನ್ ಮಾಡಿ, ಈ ಗಾಂಧಿ ಬಜಾರು ಇದನ್ನೇ ಸೆಟ್ ಹಾಕೋದಿಕ್ಕೂ ಇಲ್ಲೇ ಬಂದು ಶೂಟ್ ಮಾಡೋದಿಕ್ಕೂ ವ್ಯತ್ಯಾಸ ಇರುತ್ತಲ್ಲ, ಹಂಗೆ ನಮ್ಮ ಪರ್ಫಾರ್ಮೆನ್ಸಲ್ಲೂ ಅಷ್ಟೇ.
ತುಂಬಾ ವ್ಯತ್ಯಾಸ ಇದೆ.
ಅಂದ್ರೆ the team, the director specially Keshavamurthy ಅವರು ತುಂಬ ಪರ್ಟಿಕ್ಯುಲರ್ ಆಗಿ ಒಂದು ವರ್ಕ್ಶಾಪ್ ಮಾಡಿ ನಮ್ಗೆ ಆಂಬಿಯನ್ಸ್ನೆಲ್ಲ ಮುಂಚೆನೆ ತಿಳಿಸ್ಕೊಟ್ಟು, he wanted us to be a common man.
ಹ್ಮ್ ಹ್ಮ್
ನನ್ಗೆ ಅದು ಏನು ಅನ್ಕೊಂಡೆ, ಮಾಡಕ್ ಮುಂಚೆ ತುಂಬ ಈಸಿ ಅನ್ಕೊಂಡೆ, ಬಟ್ ಅದರಲ್ಲೇ ತುಂಬ ಎಫರ್ಟ್ ಇರೋದು. To show no effort on screen, you need to put in a lot of effort before.
hmm hmm
So ನಮಗೆ ಒಂದು ಕಾಮನ್ ಮ್ಯಾನ್ ಅಥವಾ ಒಂದು ಬಿಸ್ನೆಸ್ ಮ್ಯಾನ್ ಅಥವಾ ನೀವು ಏನಾದರೂ ಈಗ ಒಬ್ಬರು ಜರ್ನಲಿಸ್ಟ್ ಅವ್ರು ಹೇಗಿರ್ತಾರೆ, ಇದನ್ನೇ ವರ್ತನೆ ಅನ್ಸದೆ ತುಂಬ ರಿಯಲ್ ಆಗಿ ತೋರ್ಸೋದಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದೀವಿ.
ಹ್ಮ್
ಎಲ್ಲ ನಟರು we have tried our best. We have always put the character forward.
hmm
ನಾವು ಅದ್ರ ಹಿಂದೆ ಇದ್ದು ಟ್ರಾವೆಲ್ ಮಾಡಿರುವಂಥ ಸಿನಿಮಾ.
And he was prepared ಅವರೇ ಅವತ್ತು. ಅಂದ್ರೆ ಸುಮ್ಮನೆ ಬಂದೇನೋ ಶೂಟ್ ಮಾಡೋದಲ್ಲ. ಈಗ ಈ ಲೊಕೇಶನಲ್ಲಿ ನಾನು ಶೂಟ್ ಮಾಡ್ತೀನಿ ಅಂತಂದ್ರೆ ಪ್ರೀವಿಯಸ್ ಡೇನೇ ಬಂದು is to tell actually ಹಿಂಗಿರುತ್ತೆ location, ನೀವು ಈ ಕಡೆಯಿಂದ ಬರ್ತೀರಾ. ಸೊ ಅಷ್ಟು ಪ್ಲ್ಯಾನಿಂಗಲ್ಲಿ ಮಾಡಿರುವಂತಹ ಸಿನಿಮಾ.
ಹ್ಮ್ ಹ್ಮ್
ಸೊ ಅಫ್ಕೋರ್ಸ್ ಹಾಗಾಗಿ ಪ್ರಾಡಕ್ಟ್ ಮೇಲೆ ತುಂಬ ಕಾನ್ಫಿಡೆನ್ಸ್ ಇದೆ ನಮಗೆ. ಸೊ ದಯವಿಟ್ಟು ಸಿನಿಮಾ ನೋಡಬೇಕು.
ಹ್ಮ್ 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 ಸಿನಿಮಾದಲ್ಲಿ ನೀವೇನಾ ದೊಡ್ಡ ಕಳ್ಳ ಅಥವಾ ನಿಮ್ಗೇನೋ ದೊಡ್ಡ ಕಳ್ಳ ಇದ್ದಾರಾ?
ಅದ್ ನಾ ಹೇಳಲ್ಲಪ್ಪ.
ಸಿನಿಮಾದಲ್ಲಿ ಕಾಂಪಿಟೇಷನ್ ನಡೀತಿದೆ, ಯಾರು ದೊಡ್ಡ ಕಳ್ಳರು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರೊಳೊಬ್ರು ಗೆಲ್ತಾರೆ ಕೊನೆಗೆ. ಸೊ ಅವ್ರು ಯಾರು ಅನ್ನೋದು ಸಿನಿಮಾಲ್ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಎಲ್ಲರೂ ಕಳ್ಳರೆ, ಅದ್ರಲ್ಲಿ ಯಾರು ದೊಡ್ಡ ಕಳ್ಳ ಅನ್ನೋದು ಒಂದು ಕಾಂಪಿಟೇಷನ್ ಇದೆ.
ಹ್ಮ್
ಆಡಿಯನ್ಸ್ಗೂ ಅದೇ ಫೀಲ್ ಆಗ್ಬೋದು ಆ್ಯಕ್ಚುಲಿ. ಸಿನಿಮಾ ನೋಡ್ಬೇಕಿದ್ರೆ ನಿಮ್ಗೆ ಆಡಿಯನ್ಸ್ಗೂ ಅನ್ಸ್ಬೋದು, ಓ ಹೌದಲ್ವಾ, ಇದು ನನ್ನ ಲೈಫಲ್ಲಿ ಆಗಿದೆಯಲ್ವಾ, ಓ ನಾನು ಇದೇ ರೀತಿ ಮಾಡಿದ್ದೀನಲ್ವಾ, ಆಗ ಚಾನ್ಸಸ್ ಇದೆ. ಎಷ್ಟೋ ಜನಕ್ಕೆ ಅವ್ರನ್ನ ಹುಡ್ಕೊಳ್ಳೋ ಒಂದು ಅಪರ್ಚುನಿಟಿ ಕೂಡ ಸಿಗ್ಬೋದು.
The best part of this film is ಯಾವುದೋ ಒಂದು ಕ್ಯಾರೆಕ್ಟರ್ ಜೊತೆ ಆಡಿಯನ್ಸ್ ಟ್ರಾವೆಲ್ ಮಾಡ್ತಾರೆ ಇಡೀ ಸಿನಿಮಾ. ಸೊ ಅದೊಂದಿದೆ. ಆ್ಯಂಡ್ ನೀವು ನಾವು ನಿಜ ನಿತ್ಯದಲ್ಲೂ ಅನ್ಕೋಬೋದು ನಾನೇ ಬೆಸ್ಟ್ ಗುರು, ನಾನೇ ಟಾಪ್ ಅಂತ. ಬಟ್ ನಾವು ಹೊರಗೆ ಬಂದು ನೋಡಿದಾಗ ಅನ್ಸುತ್ತೆ ಇನ್ನೊಬ್ಬ ಅದ್ರ ಮೇಲೆ ಇರ್ತಾನೆ. ಸೊ ಈ ಸಿನಿಮಾಲ್ಲೂ ಹಂಗೆ ನಮ್ ನಮ್ಮ ಕ್ಯಾರೆಕ್ಟ್ರಲ್ಲಿ ನಾವೇ ಗ್ರೇಟ್ ಅನ್ಕೊಂಡಿರ್ತೀವಿ, ಬಟ್ ಹೋಗ್ತಾ ಹೋಗ್ತಾ ನಮಗೆ ಗೊತ್ತಾಗುತ್ತೆ who is on top ಅಂತ.
ಸೂಪರ್. ಈಗ ಟೆಂತ್ ರಿಲೀಸ್ ಆಗ್ತಾ ಇದೆ ಸಿನಿಮಾ. ಆಲ್ the best ನಿಮಗೆ, ಒಳ್ಳೇದಾಗಲಿ.
Thank you.
Trailer ತುಂಬ ಇಷ್ಟ ಆಯಿತು, ಸಿನಿಮಾ ಕೂಡ ಒಳ್ಳೇದಾಗಲಿ. ತುಂಬ ಕಷ್ಟಪಡ್ತಾ ಇರ್ತೀರಾ, ಎಫರ್ಟ್ ಆಗಿ ಸಿನಿಮಾ ಮಾಡ್ತೀರಾ, ಪ್ರೀತಿಯಿಂದ ಮಾಡ್ತೀರಾ actually.
Thank you so much.
So all the best sir, ಒಳ್ಳೇದಾಗಲಿ.
Thank you so much.
Thank you. ನಿಮಗೂ ಕೂಡ ತುಂಬ thanks.
Thank you,
Thank you sir, thank
ನಿಮ್ಮ ಪ್ರೇಕ್ಷಕರಿಗೂ ಕೂಡ ಹೇಳಿ ಹತ್ತನೇ ತಾರೀಕಿಗೆ ಸಿನಿಮಾ ನೋಡೋದಕ್ಕೆ.
ಖಂಡಿತ.
Thank you so much.
thank you ಎಲ್ರಿಗೂ ಧನ್ಯವಾದ. ಆ್ಯಂಡ್ ಮತ್ತೊಮ್ಮೆ ಹೇಳ್ಬೇಕಂದ್ರೆ ಈ ಸಂಕ್ರಾಂತಿಗೆ ಒಂದು ಕನ್ನಡ ಸಿನಿಮಾ ನಮ್ದು ಬರ್ತಾ ಇದೆ. ಸೊ ಪ್ರತಿ ವರ್ಷ ಈ ಥರ ಹೊಸಬ್ರ ಸಿನಿಮಾನ ಒಂಚೂರು ಸಪೋರ್ಟ್ ಮಾಡಿದ್ರೆ ಪ್ರತಿ ವರ್ಷ ಸಾಕಷ್ಟು ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಹೆಚ್ಚೆಚ್ಚಾಗಿ ಹಬ್ಬಗಳಿಗೆ, ಅಂದರೆ ಹಬ್ಬಗಳಿಗೆ ಒಳ್ಳೆ ಸಿನಿಮಾ ಬಂದಾಗ the celebration becomes even more. So ಹಾಗಾಗಿ ದಯವಿಟ್ಟು ಸಹಕರಿಸಿ, ಬನ್ನಿ ಸಿನಿಮಾ ನೋಡಿ ಥಿಯೇಟ್ರಲ್ಲಿ ಜನವರಿ ಹತ್ತನೇ ತಾರೀಕು.
ಹೌದೌದು ಮೇಡಮ್, ನೀವೊಂದು ಹೇಳ್ಬಿಡಿ.
<laughs> ಏನಿಲ್ಲ, ಆ, ಅದೇ ಅಂದರೆ ಹತ್ತನೇ ತಾರೀಕು ಆ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಹತ್ತನೇ ತಾರೀಕು ಮೇಲೆ ನಿಮ್ಮ ಎಲ್ಲ ವಸ್ತುಗಳಿಗೂ ನೀವೇ ಜವಾಬ್ದಾರರು. <laughs> ಸೊ ಥಿಯೇಟ್ರಿಗೂ ಬಂದಾಗ ಹುಷಾರು ಎಲ್ಲರೂ. ಪರ್ಸು ಗಿರ್ಸು, ಕಾರ್ ಕೀ, ಬೈಕಿ ಎಲ್ಲ ನಾವೆಲ್ಲ ಅಲ್ಲಲ್ಲೇ ಓಡಾಡ್ತಾ ಇರ್ತೀವಿ. <laughs> ಥಿಯೇಟರ್ ವಿಸಿಟ್ಸಿಗೆ ಬರ್ತಾ ಇರ್ತೀವಿ. ಸೊ ಲೈವ್ ಆಗಿ ಸಿನಿಮಾ ಆದಮೇಲೆ ನಾವುಗಳು ಸಿಗ್ತೀವಿ ನಿಮಗೆ, ಹೇಗಿದೆ ಸಿನಿಮಾ ಅಂತ ನಮಗೆ ತಿಳಿಸಿ ಡೈರೆಕ್ಟಾಗಿ. ಮತ್ತು ವೆರಿ ಇಂಪಾರ್ಟೆಂಟ್, ಬುಕ್ ಮೈ ಶೋನಲ್ಲಿ ದಯವಿಟ್ಟು ಆ, ನೀವು ಸಿನಿಮಾನ ರೇಟ್ ಮಾಡಿ ಮತ್ತು ಇಂಟ್ರೆಸ್ಟೆಡ್ ಅಲ್ವಾ ಅನ್ನೋದನ್ನ ಹಾಕಿ. ಇದೆಲ್ಲದಕ್ಕಿಂತ ಮುಂಚೆ ಟ್ರೇಲರ್ಗಳನ್ನ ನೋಡಿ. ಆ, ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಸಿನಿಮಾನ ಟೆಂತ್ ಆ್ಯಂಡ್ ಆನ್ವರ್ಡ್ಸ್ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ.
Thank you, thank you so much.
Thank you.
Thank you sir.
Thank you so much.
Thank you sir. ಜನರ ಮನಸ್ಸನ್ನು ಕದೀರಿ ನೀವು ಹತ್ತನೇ ತಾರೀಕಿಂದ.
<laughs> Yes, hopefully, yes.
Thank you sir.
Thank you.